ನೀರಿಂದ ಭಾಳ ತೊಂದರೆ ಆಗಿದೆ ಸರ್.
ಹೌದಾ? ಎಲ್ಲಿ ಸರ್, ಯಾವ ಊರು?
ಇದು ಸೋನಿಯಾ ಗಾಂಧಿ ನಗರ ರೀ, ಮಾನ್ವಿ.
ಹಾಂ ಸರ್. ಹ್ಞೂ.
ಇದು ಪೈಪ್ ಹೊಡೆದ ಇವರು ಮುನ್ಸಿಪಾಲ್ಟಿ ಅವರು ಏನು ಹಾಕುವಲ್ರು.
ಹಾಂ.
ಭಾಳ ತೊಂದರೆ ಆಗ್ಯದ. ಇಲ್ಲಿಗೆ ಹದಿನೈದು ದಿವಸ ಆಯ್ತು ಅದು ಪೈಪ್ ಹೊಡೆದು ಹೋಗಿ.
ಹಾಂ ಸರ್.
ಇದು ನೀರು, ಅದು ನೀರು ಇಲ್ಲ ಕುಡಿಯಾಕ, ಭಾಳ ತೊಂದರೆ ಆಗ್ಯದ ಸರ್.
ಹ್ಞೂ. ಹ್ಞೂ. ಹಾಂ, ಅಲ್ಲ ಸರ್, ಮತ್ತೆ ಈ ರೀತಿ ಆದ್ರೆ ತೊಂದರೆ ಹೆಂಗೆ ಸರ್? ಮತ್ತೆ ಯಾರು ಸರ್ ಇಲ್ಲಿ?
ಇದು ಮುನ್ಸಿಪಾಲ್ಟಿ ಅವ್ರ ಕಾರಣ ರೀ. ಬಂದು ಮ್ಯಾಗ ನೀರು ಇರೋದಿಲ್ಲ ಅಂತ ಬಂದು ಮಂದಿ ಹೊಡೆದು ಹೋಗ್ಯಾರ್ರಿ.
ಹಾಂ.
ಅದ್ರ ಸಲುವಾಗಿ ಅದನ್ನ ಅದನ್ನ ಯಾರು ಹಚ್ಚೇವಲ್ರು.
ಹ್ಞೂ.
ಮುನ್ಸಿಪಾಲ್ಟಿ ಅವ್ರು ಕೂಡ ಬಂದು ಬಂದು ನೋಡ್ತಾರ, ಹಾಕೋಲ್ರು ಅದನ್ನ.
ಹ್ಞೂ.
ಈಗ ಭಾಳ ನೀರಿಂದ ತೊಂದರೆ ಆಗ್ಯದ.
ಅಲ್ಲ ಸರ್, ಈ ರೀತಿ ಆದ್ರೆ ಹೆಂಗೆ ಸರ್ ಮತ್ತೆ ಇಲ್ಲಿ ಈ ಪರಿಸ್ಥಿತಿ ನಿಮ್ದು?
ಪರಿಸ್ಥಿತಿ ಈಗ ಸರ್, ಅವರು ಯಾರು ಅದನ್ನ ಇವರು ಇದು ಕೂಡ ಕೌನ್ಸಿಲರ್ ಅಂತೂ ಹನುಮಂತ ಹಬ್ಬತ್ತು ಆನ ಅವ್ರು ಏನೋ ಮಾಡುವಲ್ರು.
ಹಾಂ. ಹ್ಞೂ.
ಈಗ ಬಂದು ನೋಡುವಲ್ರು ಅದನ್ನ ನೀರಿನ ಬಗ್ಗೆ ಏನ್ ಮಾಡುವಲ್ರು.
ಹಾಂ.
ಅದಕ್ಕ ದೊಡ್ಡವ್ರಿಗೆ ಹೋಗಿ ಸ್ವಲ್ಪ ಹೇಳ್ಬೇಕಂತ ಮಾಡೀವಿ ಸರ್. ಅದನ್ನ ಏನಂಬುದು ಗೊತ್ತಾಗ್ವಲ್ದು.
ಹ್ಞೂ. ಅಲ್ಲ ಸರ್, ಈ ರೀತಿ ಆದ್ರೆ ಪರಿಸ್ಥಿತಿ ಹೆಂಗೆ ಸರ್?
ಹೌದು ಸರ್, ನೀರಿಂದ ಭಾಳ ತೊಂದರೆ ಆಗ್ಯದ. ಈಗ ಕುಡಿಯಾಕಿಲ್ಲ, ಏನಿಲ್ಲ.
ಹ್ಞೂ.
ಅದ್ರ ಸಲುವಾಗಿ ಸ್ವಲ್ಪ ನೀವು ನೋಡಿ ಏನೋ ಮಾಡ್ರಿ.
ಅಲ್ಲ ಸರ್, ನಿಮ್ಮ ಎಮ್ ಎಲ್ ಎ ಯಾರಿದ್ದಾರೆ ಸರ್ ಇಲ್ಲಿ?
ಹಂಪಯ್ಯ ನಾಯಕರ್ ಸರ್.
ಮತ್ತೆ ಇಲ್ಲಿ ಅವ್ರು ನೋಡ್ಬೋದಲ್ಲ ಸರ್ ನಿಮ್ಮ ನಿಮ್ಮ ನೀರಿಂದ?
ಅವ್ರು ಇವ್ರು ಹೋಗಿ ಅಲ್ಲಿ ತಿಳಿಸಿದ್ರೆ ಗೊತ್ತಾತ್ ಸರ್, ಅವ್ರಿಗೆ ಏನು ಗೊತ್ತಾಗ್ತದ.
ಹಾಂ, ಮತ್ತೆ ಎಲ್ಲ ನೋಡ್ಬೇಕಲ್ಲ ಸರ್, ಎಲ್ಲಿ ಏನು ಸಮಸ್ಯೆ ಐತೆ ಅಂತ.
ಈಗ ಕೌನ್ಸಿಲರ್ ಓಣಿ ಕೌನ್ಸಿಲರ್ನ ಕೇಳ್ರಿ ಅಂತಾರ್ರಿ ಅವ್ರು. ಓಣಿ ಕೌನ್ಸಿಲರು ಬರವಲ್ಲ.
ಹ್ಞೂ.
ಹನುಮಂತ ಅಂತ ಏನನ್ನ ನಳ ಗಿಳ ಬೇಕಾದ್ರೆ ಆತನ ಕೇಳಿ ಹಚ್ಚಬೇಕು.
ಹ್ಞೂ.
ಇಂಥವಾದ್ರೆ ಮಾಡಂಗಿಲ್ಲ.
ಹಾಂ.
ಅದೇ ತೊಂದರೆ ಅನ್ಸತ್ತೆ.
ನಿಮ್ಮ ಹೆಸರು ಸರ್?
ರಾಮಣ್ಣ ಸರ್.
ಹೌದಾ? ಏನು ಏನಾಗಿದೆ ಸರ್ ನಿಮ್ಮ ಸಮಸ್ಯೆ?
ನೀರಿನ ಸಮಸ್ಯೆ ರೀ, ಏನಿಲ್ರಿ ನಮ್ಗೆ.
ಹೌದಾ? ಯಾವ ಊರು ಸರ್?
ಇದು ಸೋನಿಯಾ ಗಾಂಧಿ ನಗರ.
ಹೌದಾ? ಎಷ್ಟು ದಿನದ ಸಮಸ್ಯೆ ಸರ್ ಅದು?
ಇದು ಎರಡ್ ಮೂರ್ ತಿಂಗಳಾಯ್ತು ಸರ್. ಇದು ಹಿಂಗ್ ಒಡೆದು ಹಾಕೋದು, ಒಡೆದು ಹಾಕೋದು.
ಹ್ಞೂ.
ಈಗ ಬಂದು ಅದೇ ನೋಡಿ ಇಷ್ಟೇ ಮಾಡಕತ್ತಾರ ಸರ್, ಇನ್ನೇನಿಲ್ರಿ ನೀರಿನ.
ಹಾಂ. ಹಾಂ. ಅಲ್ಲ ಸರ್, ಈ ರೀತಿಯ ಪ್ರಾಬ್ಲಮ್ ಇದ್ರೆ ಹೆಂಗ್ ಸರ್ ಮತ್ತೆ?
ಏ- ಹೇಳ್ತೀರಿ ಹೇಳ್ತೀವಿ, ಅವ್ರು ಬಂದು ಆಯ್ತು ಮಾಡ್ಸ ಮಾಡ್ಸಮ್ ಅಂತಾರೆ, ಆಯ್ತು ಇಷ್ಟೇ ಆತಾರ್ರಿ. ಯಾರಿಗೆ ಅಂತ ಹೇಳಮ್ರಿ, ನಾವ್ ಮುಂಜಾನೆ ಎದ್ದು ಬಳಕಂತಿನಾಗ ನಾವ್ ಸರಿ ದರ್ ಕೊಡತೀರಿ ನೀರಿನ ಬಾಳ್ ಟೈಟ್ ಐತ್ರಿ ಇಲ್ಲಿ.
ಹಾಂ. ಹ್ಞೂ. ಹ್ಞೂ. ಅಲ್ಲ ಸರ್, ಮತ್ತೆ ಈ ರೀತಿ ಮ- ಪ- ಪುರಸಭೆ ಅಧಿಕಾರಿಗಳು ಏನ್ ಮಾಡ್ತಾರೆ ಸರ್?
ಎಲ್ಲ ಹೇಳ್ತೀವಿ, ಬರ್ತಾವ್ರಿ ಆಯ್ತು ಮಾಡಿ ಕೊಡ್ತೀವಲ್ರಿ ರಮಣ, ಆಯ್ತು ಬರ್ತೀವಲ್ರಿ ಸರ್ ಅಂತಾರ, ಬರಲ್ರಿ ಸರ್.
ಹಾ. ಹ್ಮ್, ಮತ್ತೆ ಹಿಂಗಾದ್ರೆ ಹೆಂಗ್ ಸರ್ ಮತ್ತೆ ಪರಿಸ್ಥಿತಿ?
ಏನ್ ನೋಡ್ರಿ, ಅದೇ ನೋಡ್ರಿ ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದ್ರ ಸಾಬ್ರೆ.
ಹಾ. ಅಲ್ಲ, ಈ ರೀತಿ ಮತ್ತೆ ಬ- ಬಡವರ ಸಮಸ್ಯೆ ಕೇಳೋರು ಯಾರಿಲ್ಲ?
ಯಾರಿಲ್ರಿ, ಯಾರು ಬಾರ ಕೇಳೋರಿಲ್ಲ ನೋಡ್ರಿ.
ಮತ್ತೆ ಹಾ.
ಓಟ್ ಇದ್ದಾಗ ಮಾತ್ರ ಬರ್ತಾರೆ, ಅದಕ್ಕೆ ಹಾಕ್ರಿ ಇದಕ್ಕೆ ಹಾಕ್ರಿ ಅಂತಾರೆ. ನೀರಿಗೆ ಮಾತ್ರ ಯಾರು ಕೇಳಲ್ರಿ ಬಂದ್ಮೇಲೆ.
ಯಾರ್ಯಾರು ಬೈದ್ರು ಓಟ್ ಹಾಕಿ ಕೇಳಕ್ಕೆ ಸರ್?
ಎಲ್ಲಾರು ಬಂದಿದ್ರಿ, ಎಲ್ಲ ಲೀಡರ್ಗಳು ಬಂದಿದ್ರು ಸರ್.
ಹಾ.
ಹಾ, ಯಾರಂತ ಅಂತ ಎಲ್ಲ ಎಲ್ಲ ರಾಜಕಾರಣಕ್ಕೆ ಬಂದಿದ್ರ.
ಹಾ, ಮತ್ತೆ ಇದು ಯಾರಿದ್ದಾರೆ ಸರ್ ಎಮ್ ಎಲ್ ಇಲ್ಲಿ ನಿಮ್ಮ ಮಾನ್ವಿ?
ವಾಪಸ್ ಹೋಗ್ರ ಅದೇನ್ರಿ.
ಮತ್ತೆ ಅವರು ಕೇಳ್ಬೇಕಲ್ಲ ಸರ್, ನೋಡ್ಬೇಕಲ್ಲ.
ಅವ್ರ ಅಲ್ಲಿ ಅವ್ರು ಮುನ್ಸಿಪಾಲ್ಟಿ ಕೇಳ್ಬೇಕಂತ ಹೇಳ್ತಾರ ಅವ್ರು.
ಹಾ.
ಮುನ್ಸಿಪಾಲ್ಟಿ
ಮತ್ತೆ ಹಿಂಗಾದ್ರೆ ಹೆಂಗ್ ಸರ್ ಮತ್ತೆ ಅದು?
ಅವರೇ ಮುನ್ಸಿಪಾಲ್ಟಿ ಬಂದ್ ಮಾಡ್ಬೇಕು ಸರ್. ಮತ್ತೆ ಯಾರು ಮಾಡ್ತಾರ್ರಿ?
ಅಂದ್ರೆ ನಿಮ್ಮ ಎಮ್ ಎಲ್ ಅವ್ರು ಕೇಳಲ್ಲ?
ಎಮ್ ಎಲ್ ಅಲ್ಲಿ ಮುನ್ಸಿಪಾಲ್ಟಿ ಹೋಗ್ರ ಅಂತ ಹೇಳ್ರ.
ಹಾ.
ಗುಟ್ಟಿವಲ್ರಿ ನೀರಿಗೆ ಒಬ್ರ ಗುಟ್ಟಿವಲ್ಲ ಅಂತ ಹೇಳ್ತಾರ ಅವ್ರು.
ಹ್ಮ್, ಮತ್ತೆ ಇಲ್ಲಿ ಮ- ಈ ತರ ಪರಿಸ್ಥಿತಿ ಇದೆಯಲ್ಲ.
ಏನ್ ಮಾಡೋದ್ರಿ ಹೇಳಿದ್ರೆ ಹಾಕ್ತು ಹಾಕ್ತು ಅಂತ ಹೇಳ್ತಾರೆ. ಯಾ ಮೂರ್ ತಿಂಗಳಾಯ್ತು ಸರ್, ನೀರಿನ ದೊಡ್ಡ ಪ್ರಾಬ್ಲಮ್ ಆಗ್ಬಿಟ್ಟದ.
ಹಾ ಹಾ ಹಾ.
ಹಾ, ದಗದ ಬಕ್ಷೆ ಬಿಟ್ಟದಕ್ಕೆ ನೀರಿಗೆ ನಿಂದಿರ್ಬೇಕು ನನ್.
ಮತ್ತೆ ಹೆಂಗ್ರಿ ನಿಮ್ಗೆ ಈ ತರ ಕಷ್ಟ ಇದ್ರೆ ಹೆಂಗ್ರಿ ಬಡವ್ರದ್ದು?
ಏನ್ ಮಾಡೋದ್ ನೋಡ್ರಿ, ಅದೇ ಬಂದ ನೀರಿನ ಪ್ರಾಬ್ಲಮ್.
ಹಾ.
ಅದೇ ನೋಡ್ರಿ ನೀರಿಂದೇ.
ಹ್ಮ್ ಹ್ಮ್.
ಈಗ ದಗದ ಬಕ್ಷೆ ಬಿಟ್ಟು ನಿಂದಿರ್ಬೇಕು ನೀರ್ ಏನ್ ಭಾಷೆ ಬೈ.
ಹ್ಮ್.